ಮಾಡಿಲ್ಲ ಇನ್ನು ನಾನು.
ಇನ್ನು ಗುಡ್ ಮಾರ್ನಿಂಗ್ ಆಗಿಲ್ಲ ನನಗೆ ಗೋವಿಂದ.
ನಮ್ಮ ಆಂಟಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ತಿದ್ದಾರೆ. ರಂಗೋಲಿನ ಆಗ್ತಾ ಇದ್ದಾಳೆ.
ಎಲ್ಲ ಸ್ಟಾರ್ಟ್ ಆಯ್ತು ಬಿಡ ನಮ್ಮ ಚಾನಲ್.
ಸ್ಟಾರ್ಟ್. ಏ, ನಾನು ಓನ್ ಡಬ್ಬಿಂಗ್ ಕೊಡ್ತೀನಪ್ಪ, ಇದ್ರ ಸರಿ ಬರಂಗಿಲ್ಲ.
ಹಬ್ಬದ ಪ್ರಯುಕ್ತ ಹೆಣ್ಮಕ್ಳು ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ದಾರೆ. ಒಬ್ಬರು ದೊಡ್ಡ ರಂಗೋಲಿ ಹಾಕ್ತಾ ಇದ್ದಾರೆ, ಇನ್ನೊಬ್ಬರು ಚಿಕ್ಕ ರಂಗೋಲಿ ಬಿಡ್ತಾ ಇದ್ದಾರೆ. ಚಿಕ್ಕ ರಂಗೋಲಿ ಬಿಡ್ತಾ ಇರೋದು ಫಸ್ಟ್ ಟೈಮ್ ರಂಗೋಲಿ ಹಾಕ್ತಾ ಇರೋದು, ಅದಕ್ಕೆ ಅಷ್ಟು ಒದ್ದಾಡ್ಕೊಂಡು ರಂಗೋಲಿ ಹಾಕ್ತಾ ಇದ್ದಾಳೆ. ಆದರೂ ಚೆನ್ನಾಗಿ ಹಾಕ್ತಿದ್ದಾಳೆ ಫಸ್ಟ್ ಟೈಮ್ ಹಾಕಿದ್ರು ಅಲ್ವಾ?
ರಂಗೋಲಿ ಕೊಡೋಳಗೆ.
ಹಾಕು ಹಾಕು ಬೇಗ.
ಇವರೆಲ್ಲ ಈಗ ಎದ್ದ.
ಇನ್ನು ಗುಡ್ ಮಾರ್ನಿಂಗ್ ಆಗಿಲ್ಲ ನನಗೆ ಗೋವಿಂದ.
ಹಾಗೆ ಚಳಿ ಇದೆ, ಎಲ್ಲರೂ ಚಳಿಗೆ ತುಂಬ ನಡುಗ್ತಾ ಇದ್ರು. ಅದಕ್ಕೆ ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಎದ್ದು ಬಂದು ಕಾಫಿ ಮಾಡ್ತಾ ಇದ್ದೀನಿ. ಹಾಗೆ ಹಬ್ಬಕ್ಕೆ ಅಂತೇಳಿ ಮಚ್ಚು ಅವೆಲ್ಲ ಸ್ವಲ್ಪ ಚೂಪ್ ಮಾಡಿಸ್ಬೇಕಲ್ವ, ಹಂಗಾಗಿ ಎಲ್ಲ ತಗೊಬಂದು ಚೂಪ್ ಮಾಡಿಸ್ತಾ ಇದ್ದಾರೆ ಮನೆಯಲ್ಲಿ. ನೋಡಿ, ನನ್ನ ಮಗಳು ಲಾಂಗ್ ಥರ ಹಿಡ್ಕೊಂಡಿದ್ದಾಳೆ ಹಂಗೆ. ಆಮೇಲೆ ಬೆಳಗ್ಗೆ ಟಿಫನ್ಗೆ ನಾವು ಚಿತ್ರಾನ್ನ ಮಾಡಿದ್ವಿ. ಗೊಜ್ಜು ಸ್ವಲ್ಪ ಭಾಳನೇ ಮಾಡಿಬಿಟ್ಟಿದ್ದೆ, ಯಾಕಂದರೆ ತುಂಬ ಜನ ಇದ್ದೀವಲ್ಲ, ಹಂಗಾಗಿ ಗೊಜ್ಜು ಸೈಡಿಗೆ ತೆಗೆದಿಟ್ಟು ಟಿಫನ್ನು ಎಲ್ರಿಗೂ ಹಾಕ್ಕೊಟ್ಟಿದ್ದೀವಿ. ಊಟ ಮಾಡ್ತಾ ಇದ್ದಾರೆ. ಊಟ ಮಾಡೋರು ಊಟ ಮಾಡ್ತಿದ್ದಾರೆ, ಕೆಲಸ ಮಾಡೋರು ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ
ಕಾಮನ್ ಸೆನ್ಸ್ ಇಲ್ಲ, ಮನೇಲಿ ಒಬ್ಬ ತಮ್ಮ ಇದ್ದಾನೆ ಅಂತೇಳಿ.
5 ವರ್ಷಕ್ಕೊಂದ್ಸಲ ಮಾಡ್ತಿರೋ ಹಬ್ಬ ಅಲ್ವಾ, ಫುಲ್ ಜೋರಾಗೆ ಮಾಡ್ತಾ ಇದ್ದೀವಿ. ಮನೆ ಮುಂದೆ ಶಾಮಿಯಾನೆಲ್ಲ ಹಾಕಿಸ್ತಾ ಇದ್ದೀವಿ ನೋಡಿ. ಚೆನ್ನಾಗಿರುತ್ತಲ್ವ ಈ ಥರ ಹಬ್ಬದಲ್ಲಿ. ಡೆಕೋರೇಟ್ ಮಾಡ್ತಾ ಇದ್ದಾರೆ ಮನೆ ಮುಂದೆ ಎಲ್ಲ, ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು, ಶಾಮಿಯಾನ ಹಾಕ್ಬಿಟ್ಟು ನೋಡಿ. ಆಮೇಲೆ ಹಬ್ಬಕ್ಕೆ ದೇವರಿಗೆ ತೆಂಗಿನಕಾಯಿ ಎಲ್ಲ ಬೇಕಾಗಿತ್ತಲ್ವ, ನಮ್ಮ ಮನೆ ಮುಂದೆನೇ ತುಂಬ ತೆಂಗಿನಕಾಯಿ ಬಿಟ್ಟಿದ್ವು. ಹಂಗಾಗಿ ಒಬ್ರನ್ನ ಕರೆಸ್ಬಿಟ್ಟು ತೆಂಗಿನಕಾಯಿನೆಲ್ಲ ಕೀಳ್ಸಿದ್ದೀವಿ. ಫುಲ್ ಮನೆ ಮುಂದೆ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ ನೋಡಿ. ಭಾಳ ತೆಂಗಿನಕಾಯಿ ಸಿಗ್ತಾವೆ ನಮ್ಮ ಮನೆ ಮುಂದೆ. ಅದರಲ್ಲೂ ತುಂಬ ಸ್ವೀಟಾಗಿರುತ್ತೆ ತೆಂಗಿನಕಾಯಿ. ಎಳ್ನೀರು ತುಂಬ ಬಿಟ್ಟಿದ್ವು, ಹಂಗಾಗಿ ಎಲ್ಲರೂ ತಗೊಂಡು ಆಟ ಆಡ್ತಾ ಇದೀವಿ ನೋಡಿ. ಎಳ್ನೀರು ನನಗೆ ನನಗೆ ಬೇಕು ನನಗೆ ಬೇಕು ಅಂತೇಳಿ ಕಿತ್ತಾಡ್ತಿದ್ದಾರೆ ಎಳ್ನೀರು ತಗೊಂಡು.
ನಾಟಕ ಕೂತ್ಕೊಳ್ಳೆ.
ಓಯ್, ಲೈವಿಗೆ ಬಂತ.
ಏ, ಲೈವ್ ಅಲ್ಲ.
ಮತ್ತೆ ಮತ್ತೆ ದಬ್ಬ.
ಸ್ನೇಹಿತರೆ, ಎಣ್ಣೆ ಹಚ್ಚಿಬಿಟ್ಟು ಮತ್ತೆ ಸಗಣಿ ತಿಂದ್ರೆ.
ಹಾಗೆ ನಾನು ವಿಡಿಯೋ ಮಾಡ್ತಿರೋದು ನೋಡಿ ಕುಂಬ ಎತ್ಕೊಂಡೆ ಫೋಸ್ ಕೊಡ್ತಾ ಇದ್ದಾರೆ ನೋಡಿ ಹೆಣ್ಮಕ್ಳು. ನನ್ನ ಮಕ್ಕಳಿಬ್ರು ಫೋಟೋ ತೆಗೆಸ್ಕೊಳ್ತಿದ್ದಾರೆ. ಅದರಲ್ಲಿ ಎಲ್ಲರೂ ಪಾಪ ಕುಂಬ ಎತ್ಕೊಂಡು ನಿದ್ದೆಗಣ್ಣಲ್ಲಿ ನಿಂತ್ಕೊಂಡಿದ್ದಾರೆ ಕೆಲವರು. ಇನ್ನು ಕೆಲವರು ಫುಲ್ ಜೋಶಾಗಿ ಫ್ರೆಶ್ ಅಪ್ ಆಗಿ ಮೇಕಪ್ ಆಗಿ ಬಂದಿದ್ದಾರೆ. ಆಮೇಲೆ ಹಬ್ಬಕ್ಕೆ ಬೆಳಗ್ಗೆ ನಾವು ಕುರಿ ಕಡಿಬೇಕಲ್ವ, ಹಂಗಾಗಿ ಕುರಿಗೆಲ್ಲ ಪೂಜೆ ಮಾಡಿಬಿಟ್ಟು ಅದು ಅಪ್ಪಣೆ ಕೊಟ್ಟರೆ ಕಡಿಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ತುಂಬ ಸತಾಯಿಸ್ತಾ ಇದೆ ಕುರಿ. ದೊಡ್ಡ ಕುರಿ, ಯಾರಿಗೂ ಹಿಡಿಯೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸತಾಯಿಸ್ತಿದೆ ಕುರಿ. ನೋಡಿ ಹೆಂಗೆ ಮಾಡುತ್ತೆ ಅಂತ ಹೇಳಿ. ಆಮೇಲೆ ಪಟಾಕಿ ಎಲ್ಲ ಹೊಡಿತಿರೋದ್ರಿಂದ ಕುರಿ ಎದ್ರುಕೊಂಡ್ಬಿಟ್ಟಿದೆ, ಕೈಗೆ ಸಿಗ್ತಾ ಇಲ್ಲ. ಎಲ್ಲರನ್ನೂ ಆಟ ಆಡಿಸ್ತಿದೆ ಕುರಿ. ಅದನ್ನು ಹಿಡಿಯೋದಕ್ಕೂ ಆಗ್ತಾ ಇಲ್ಲ, ಯಾಕಂದರೆ ದೊಡ್ಡ ಕುರಿ. ಆಮೇಲೆ ನಾವು ಸಾಕಿರೋದಲ್ಲ, ಕೊಂಡ್ಕೊ ಬಂದಿರೋದಲ್ವ, ನಾವೇ ಸಾಕಿದರೆ ಪಳಗಿಸ್ಬೋದಿತ್ತು. ಜಾತ್ರೆಗೆ ನಾವು 5 ಕುರಿ ಬಿಟ್ಟಿರೋದು. ಇವತ್ತು 2 ಕುರಿ ಕಡಿತಾ ಇದ್ದೀವಿ, ನಾಳೆ 3 ಕುರಿ ಕಡಿಬೇಕು. ಆ 2 ಕುರಿನೇ ತುಂಬ ಸತಾಯಿಸ್ತಿರೋದು, ಯಾಕಂದರೆ ತುಂಬ ದೊಡ್ಡ ಕುರಿ ಅದು. ನೋಡಿ, ಯಾರ ಕೈಗೂ ಬಗ್ಗಂಗಿಲ್ಲ, ಅಷ್ಟು ಸತಾಯಿಸ್ತಾ ಇದೆ ಕುರಿ.
ಬಿಡ್ತು.
ಪಾಪ ನಮ್ಮ ಮನೆ ಹೆಣ್ಮಕ್ಳೆಲ್ಲ ಕುರಿ ಅಪ್ಪಣೆ ಕೊಡಲಿ ಅಂತೇಳಿ ಸರ್ಕಸ್ ಮಾಡ್ತಾ ಇದ್ದಾರೆ. ಅದು ತುಂಬ ಸತಾಯಿಸ್ತಾ ಇದೆ. ಅದು ಬೇರೆ ನಾವೇನಾದ್ರು ಬೇಡ್ಕೊಂಡು ಮರ್ತ್ಬಿಟ್ಟಿವೇನೋ ಅಂತೇಳಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗೆ ಬಂದು ಕೇಳ್ತಾ ಇದ್ರು, ಏನಾದ್ರು ಬೇಡ್ಕೊಂಡಿದ್ರೆ ನೆನಪಿಸ್ಕೊಂಡು ಕೇಳ್ಕೊಳ್ಳಿ ಅಂತ ಹೇಳಿ.
ಈಗ ಹೇಳು.
ದೊಡ್ಡ ಜಾತ್ರೆ, ದೊಡ್ಡ ಜಾತ್ರೆ ಅಂತ ಊರಮ್ಮ ಜಾತ್ರೆ ಮಾಡ್ತಿದ್ವಿ. 3-5 ಕುರಿ ಆದ್ರೂ ಸಾಲದೆ ನಮ್ಮ ಕುಟುಂಬಕ್ಕೆ.
ಈಗ ಹೇಳು. ಅಷ್ಟು
ಅಷ್ಟು ದೊಡ್ಡ ದೊಡ್ಡ ಕುಟುಂಬ ಹತ್ರ ದೊಡ್ಡ ಕುಟುಂಬ, 5 ಪಟ್ಲೆ ಆದ್ರೂ ಆಗಂಗಿಲ್ಲ ನಮ್ಗೆ.
ಇಡೀ ಊರಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಮನೆಗೆ ಬಂದಿರೋ ಅಷ್ಟು ನೆಂಟ್ರು ಇನ್ ಯಾರ ಮನೆಗೂ ಬಂದಿಲ್ಲ.
ನಮ್ಮ ಮನೆ ಜಾತ್ರೆ.
ಹೋಗಿ ಮಾಡ್ತೀನಿ.
ಅಷ್ಟೊಂದು ಸತಾಯಿಸಿದ ಕುರಿ ನೋಡಿ ಇವಾಗ ಪಾತ್ರೆಯಲ್ಲಿದೆ. ನಮ್ಮ ಅತ್ತೆ ಫ್ರೈ ಮಾಡ್ತಾ ಇದ್ದಾರೆ. ಮಟನ್ ಎಲ್ಲ ಕಡ್ದ್ಬಿಟ್ರು, ಬೇಗ ಬೇಗ ಎಲ್ಲ ಹಚ್ಕೊಂಡ್ಬಿಟ್ಟಿದ್ರು.
ನಮ್ಮ ಮನೆ ಸೊಸೆಯರು ಇವರು ಮೂವರು.
ಇಲ್ಲಿ ಹೆಣ್ಮಕ್ಳು ಮನೆ ಕೆಲಸ ಮಾಡ್ತಾ ಇದ್ದಾರೆ.
ಒಬ್ಳು ಗೋಣಿ ಚೀಲ ತೊಳಿತಿದ್ದಾಳೆ, ಹಾ ಇವಳು ಪಾತ್ರೆ ತೊಳಿತಿದ್ದಾಳೆ. ಹಾ ಮಾಡ್ರಿ ಮಾಡ್ರಿ, ಜೋರ್ ಜೋರ ಮಾಡ್ರಿ, ಫಾಸ್ಟ್ ಮಾಡ್ರಿ, ಬೇಗ ಅಡುಗೆ ಮಾಡೋಣ. ನಮ್ಮನೆ ಮೂರು ಸೊಸೆಗಳು ಇವರು. ಇವನು ನಮ್ಮ ಮುದ್ದಿನ ತಮ್ಮ, ಸಣ್ಣವನು ಇವನು.
ನಮ್ಮ ಆಂಟಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮತ್ತೆ ಮಗಳ ಮನೆ ಬಂದು ಫುಲ್ ಬ್ಯುಸಿ ಆಗ್ಬಿಟ್ಟೈತೆ. ಹಾ ಅದೇ ಈ ಸಲ ಅಡುಗೆ ಅಷ್ಟು ನಮ್ಮ ಅತ್ತೆದೆ.
ಒಂದ್ ಕಡೆ ತವ್ರ ಮನೆ, ಒಂದ್ ಕಡೆ ಮಗಳ ಮನೆ.
ಹಾ
ಐದು ಜನ ಅಕ್ಕ ತಂಗಿರ, ಮೂವರು ಅಣ್ಣ ತಮ್ಮರು, ಅಣ್ಣನ ಮಕ್ಕಳು ಮತ್ತೆ ಅತ್ತೆ ಮಕ್ಕಳು, ಮತ್ತೆ 5 ಕುರಿ ತಂದು ಹಬ್ಬ ಮಾಡ್ತಾ ಇದೀವಿ. ದೊಡ್ಡ ದೇವ್ರ ಬಹಳ ಜೋರು.
ಹಬ್ಬ ಭಾರಿ ಜೋರು,
ಊಟ ಮಾಡ್ಕೊ ಬನ್ನಿ, ಬರ್ರಿ ಊಟ ಮಾಡ್ಕೊಂಡು ಹೋದ್ರೆ. 5 ಕುರಿ ಕರೆದು ಹಬ್ಬ ಮಾಡ್ತಾ ಇದೀವಿ.
ಮಾತಾಡ್ರಿ.
ಆಂಟಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಮಾಡಿ, ಬೇಗ ಅಮೌಂಟ್ ಬರೋ ಥರ ಮಾಡಿಬಿಡಿ.
ಇವರು ನಮ್ಮ ಅಕ್ಕ, ನನ್ನ ತಂಗಿ ಕೊಲೀಗ್ಸ್ ಬರ್ತಾ ಇದ್ದಾರೆ ಮನೆಗೆ. ಅವರು ನಾನ್ ವೆಜ್ ತಿನ್ನಲ್ವಂತೆ, ಅದಕ್ಕೆ ಹೋಳಿಗೆ ಮಾಡ್ತಾ ಇದ್ದೀವಿ ಅವ್ರಿಗೋಸ್ಕರ. ಇನ್ನೂ ಭಾಳ ಇದೆಯಾ? ಆಯ್ತಕ್ಕ.